ಒಂದಾನೊಂದು ಕಾಲದಲ್ಲಿ ಮಂತ್ರವಾದಿ ಇದ್ದ. ತನ್ನ ಮಂತ್ರಶಕ್ತಿಯಿಂದ ಅವನು ಜನರಿಗೆ ಒಳ್ಳೆಯದಾಗುವ ಕೆಲಸಗಳನ್ನು ಮಾಡುತ್ತಿದ್ದ. ಆದುದರಿಂದ ಅವನನ್ನು ಜನರು ಮೆಚ್ಚಿಕೊಳ್ಳುತ್ತಿದ್ದರು. ಒಂದು ದಿನ ಆ ಮಂತ್ರವಾದಿ ಹತ್ತಿರ ಒಂದು ಇಲಿ ಓಡಿ ಬಂದಿತು. ಸ್ವಾಮಿ, ನನಗೆ ಬೆಕ್ಕಿನಿಂದ ಪ್ರಾಣಭಯವಿದೆ. ಅದಕ್ಕೆ ಹೆದರಿ ಹೆದರಿ ನನಗೆ ಸಾಕಾಗಿದೆ. ಆದುದರಿಂದ ನನ್ನನ್ನು ಬೆಕ್ಕನಾಗಿ ಮಾಡಿಬಿಡಿ ಸ್ವಾಮಿ, ಧೈರ್ಯದಿಂದ ನಾನು ಓಡಾಡಬಹುದು ಎಂದು ಬೇಡಿಕೊಂಡಿತು. ಆಗ ಮಂತ್ರವಾದಿಯು ಇಲಿಯನ್ನು ಬೆಕ್ಕನಾಗಿ ಮಾಡಿದ. ಇಲಿಯು ಬೆಕ್ಕಾಗಿ ಹೊರಗಡೆ ಬಂದಿತು. ಆದರೆ ಈ ಬೆಕ್ಕನ್ನು ನಾಯಿಯೊಂದು ಅಂಟಿಸಿಕೊಂಡು ಬಂದಿತು. ಪುನಃ ಆ ಬೆಕ್ಕು ಬಂದು, ಸ್ವಾಮಿ, ಬೆಕ್ಕಾದ ನನಗೆ ನಾಯಿಯಿಂದ ಪ್ರಾಣ ಭಯವಿದೆ, ಈಗ ನನ್ನ ನಾಯಿನಾಗಿ ಮಾಡಿರಿ ಎಂದು ಬೇಡಿಕೊಂಡಿತು. ಆ ನಾಯಿಯು ಬೀದಿಯಲ್ಲಿ ಬರುತ್ತಿದ್ದಾಗ ಹಸುವೊಂದು ಅದನ್ನು ಅಂಟಿಸಿಕೊಂಡು ಬಂದಿತು. ಬೀದಿಯಿಂದ ಮತ್ತೆ ಆ ನಾಯಿ ಮಂತ್ರವಾದಿ ಹತ್ತಿರ ಬಂದಿತು. ಸ್ವಾಮಿ, ನಾಯಿಯಾದ ನನಗೆ ಹಸುವಿನಿಂದ ಭಯವಿದೆ, ಆದುದರಿಂದ ನನ್ನನ್ನು ಹಸುವಿನಾಗಿ ಮಾಡಿ ಸ್ವಾಮಿ ಎಂದು ಬೇಡಿಕೊಂಡಿತು. ಮಂತ್ರವಾದಿಯು ಅದನ್ನು ಹಸುವಿನಾಗಿ ಮಾಡಿದ. ಆ ಹಸು ಖುಷಿಯಿಂದ ಗುಡ್ಡಕ್ಕೆ ಓಡಿತು. ಆದರೆ ಅಲ್ಲಿಂದ ಹುಲಿಯೊಂದು ಅದರ ಮೇಲೆ ದಾಳಿ ಮಾಡಿತು. ಹೇಗೆ ತಪ್ಪಿಸಿಕೊಂಡು ಮತ್ತೆ ಆ ಹಸು ಮಂತ್ರವಾದಿಯ ಹತ್ತಿರ ಬಂದಿತು. ಸ್ವಾಮಿ, ಹಸುವಾದ ನನಗೆ ಹುಲಿಯಿಂದ ಪ್ರಾಣ ಭಯವಿದೆ, ನನ್ನನ್ನು ದಯವಿಟ್ಟು ಹುಲಿಯನಾಗಿ ಮಾಡಿರಿ ಸ್ವಾಮಿ ಎಂದು ಬೇಡಿಕೊಂಡಿತು. ಮಂತ್ರವಾದಿ ಅದನ್ನು ಹುಲಿನಾಗಿ ಮಾಡಿದ. ಹುಲಿಯಾಗಿ ಬದಲಾದ ತಕ್ಷಣವೇ, ಎಲ್ಲೋ ಮಂತ್ರವಾದಿ, ನನಗೀಗ ವಿಪರೀತ ಹಸಿವಾಗಿದೆ. ಅದರಲ್ಲೂ ಮನುಷ್ಯನ ಮಾಂಸ ಎಂದರೆ ನನಗೆ ಬಹಳ ಇಷ್ಟ. ಈಗ ನೀನೇ ಸುಲಭವಾಗಿ ಸಿಕ್ಕಿದ್ಯಾ, ನಿನ್ನನ್ನು ಬಗೆದು ತಿನ್ನುತ್ತೇನೆ ಅಬ್ಬರಿಸುತ್ತಾ ಮಂತ್ರವಾದಿಯ ಮೇಲೆ ಜಿಗಿಯಲು ಬಂದಿತು. ಮಂತ್ರವಾದಿ ಕೋಪದಿಂದ ಎದ್ದು ನಿಂತಿದ್ದರು. ಆಗ ಮಂತ್ರವಾದಿ ಹೇಳಿದರು, ನೀನು ಹುಲಿಯಾಗಿರಲು ಅಯೋಗ್ಯನಾಗಿರುವೆ. ನಿನಗೆ ಉಪಕಾರ ಮಾಡಿದ ನನ್ನ ಪ್ರಾಣಕ್ಕೆ ಕುತ್ತು ತರುವಿಯಾ? ಅದು ಎಂದಿಗೂ ನಿನ್ನಿಂದ ಸಾಧ್ಯವಿಲ್ಲ ಎನ್ನುತ್ತಾ ಅದರ ಮೇಲೆ ಮಂತ್ರವಾದಿ ಮಂತ್ರಬೂದಿಯನ್ನು ಊದುತ್ತಾನೆ. ತಕ್ಷಣ ಅದು ಇಲಿಯಾಗಿ ಪರಿವರ್ತನೆ ಹೊಂದುತ್ತದೆ. ಮಂತ್ರವಾದಿ ಇಲಿಯನ್ನು ಗದರಿಸಿದ. ಆವಾಗ ಅದು ಇಲಿ ಚಿಂಚುವೆಂದು ಅಲ್ಲಿಂದ ಓಡಿ ಹೋಯಿತು. ಈ ಕಥೆಯಿಂದ ನಾವು ತಿಳಿಯುವುದೇನೆಂದರೆ, ಯಾರಿಗೆ ಎಷ್ಟು ಉಪಕಾರ ಮಾಡಬೇಕು, ಒಳ್ಳೇದು ಮಾಡಬೇಕು, ಅಷ್ಟೇ ಒಳ್ಳೇದು ಮಾಡಬೇಕು. ನಾವು ಜಾಸ್ತಿ ಒಳ್ಳೇದು ಮಾಡೋಕೆ ಹೋದರೆ ಅವ್ರು ಪುನಃ ನಮಗೆ ಕೆಟ್ಟದನ್ನು ಬಯಸ್ತಾರೆ ಅಲ್ಲ ಸ್ನೇಹಿತರೆ? ಈ ಕತೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. ಇನ್ನೊಂದು ಕಥೆಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.